ಅಲ್ಲ ಮರಯ್ಯ ನವನೀತ, ನಾನು ಹಂಗಾರೆ ನೀವು ನೀವು ಫ್ರೆಂಡ್ಸ್ ಎಲ್ಲ ಎಂತ ಅಂತ ಕೇಳಕ್ಕಾಗಿ ಹೇಗೆ ನಿನ್ನ ಹತ್ರ ಹೇಳ್ದೆ ಹಿಂಗೆ ಕೊಡ್ತೀನಿ ಅಂತ. ನೀನು ನೋಡಿದ್ರೆ ಅದು ಎಷ್ಟು ಸತಿ ಫೋನ್ ಮಾಡಿ ಕೇಳ್ತೀಯ, ಕೊಟ್ರನೋ ಕೊಟ್ರನೋ ಅಂತ. ಕೊಡೋದ್ರ ನಾ ಕೊಡ್ತೀನಿ, ಇಸ್ಕೊಂಡ ಮಾಮ, ನಿಂಗೆ ಯಾಕೆ ಅಷ್ಟು ತಲೆ ಬಿಸಿನ ಮರಯ್ಯ? ಅಲ್ಲ, ನೀನು ಇಷ್ಟು ಸತಿ ಫೋನ್ ಮಾಡೋದು ಆಚೆ ಈಚೆಗಿದ್ದಾರೆ ಯಾರು ನೋಡಿದ್ರೆ ನಾನು ನಿಂಗೆ ಏನಾರು ದುಡ್ಡು ಕೊಡ್ಬೇಕೇನೋ ಅಂತ ನೋಡ್ಬೇಕು. ಹಂಗೆ ಎಂತಕ್ಕೆ ಅಷ್ಟು ಒಂಥರ ಭಾಳ ಇಂಟ್ರೆಸ್ಟ್ ತೋರಿಸ್ದಂಗೆ ಅದೆಯಲ್ಲ, ಎಂತಕ ನವನೀತ? ವಾಗೀಶನ್ ಮನೆಗೆ ಹೋಗಿದ್ದ?
ಇಲ್ಲ ಇಲ್ಲ, ಹೋಗ್ಲ. ಅದು ಈಗ ನೀವು ದುಡ್ಡು ಕೊಟ್ಟ ಮೇಲೆ ಹೋಗೋಣ ಅಂತ ಇದ್ದೆ. ನಿಮ್ಮ ಹತ್ರ ಅದಕ್ಕೆ ಫೋನ್ ಮಾಡಿ ಮತ್ತೆ ಮತ್ತೆ ಕೇಳ್ತಾ ಇದ್ದಿದ್ದು ನಾನು, ಕೊಟ್ರನು ಅಂತ. ನನಗೇನ ಇಲ್ಲಪ್ಪ, ಎಂಥದಾರು ಮಾಡ್ಕೊಂಡ್ಲಿ ನನಗೇನಾ ಅದು ನೀವು ಕೇಳಿದಕ್ಕೆ ನಾನು ಇದು ಮಾಡಿದ್ದು.
ಸರಿ ಅಷ್ಟೇಯ, ಮತ್ತೆಂತ ಇಲ್ಲಲ್ಲ?
ಇಲ್ಲಪ್ಪ, ಇಲ್ಲ ರಘುರಣ್ಣ, ಅದು ಯಾಕೆ ಹಂಗೆ ಯಾಕೆ ಕೇಳ್ತಿದ್ದೀರಿ? ಮತ್ತೆಂತ ಇಲ್ಲಪ್ಪ. ಎಂತ ನಿಮ್ಗೆ ಯಾರು ಎಂತಾರು ಹೇಳಿದ್ರಾ? ಈಗ ಬತ್ತ ಬತ್ತ ಭಾಳ ಎಲ್ಲ ಇದಾತದೆ ಮಾರ್ರ. ಯಾರು ಮೊನ್ನೆ ಪ್ರಕಾಶಿಗೆ ಫೋನ್ ಮಾಡ್ಕೊಂಡು ವಾಗೇಶನ ಸುದ್ದಿ ಕೇಳ್ತಿದ್ರಂತೆ. ಅವನು ಬೇಜಾರು ಮಾಡ್ತಿದ್ದ, ಹೀಗೆಲ್ಲ ಕೇಳ್ತಾರೆ ಮಾರಾಯ ನನ್ನ ಹತ್ರ, ಅವನ ಕತೆ ಏನಂತ ಗೊತ್ತಿಲ್ಲ, ಈಗ ನಾವು ಸುಮ್ಮನೆ ಎಂತ ಮಾಡೋದು ಅಂತಿದ್ದ. ಎಂತ ಮರ, ಯಾಕೋ ನೋಡಿದ್ರೆ ನೀವು ನನ್ನ ಹತ್ರ ಹಿಂಗೆ ಕೇಳ್ತಿದ್ದೀರಿ, ಎಲ್ಲಿ ಎಂತ ಆತ ಅದೇ?
ಅದು ನೀನು ಹೇಳ್ಬೇಕ ಮಾರಯ್ಯ, ನಾನು ಹೆಂಗೆ ಹೇಳಕ್ಕಾಗ್ತದೆ? ಪ್ರಕಾಶ ಹಂಗಂತ ಹೇಳದ್ನ ನಿನ್ನ ಹತ್ರ? ನಂಗೆ ಸಿಕ್ಕಿದ್ದ ಮಾರಯ್ಯ ನಿನ್ನೆ, ಎಂಥದ್ದು ಹೇಳಲ್ಲ ಅವ. ಹಂಗೇನಾರು ಇದ್ರೆ ನನ್ನ ಹತ್ರ ಹೇಳ್ತಾನೆ, ನಾ ವಾಗೀಶನ್ ಸುದ್ದಿನೂ ಮಾತಾಡೀನಿ ಅವನ ಹತ್ರ. ಹಿಂಗೆ ಯಾರು ಎಂತ ಕೇಳಿದ್ದೆ ಅಂತ ಹೇಳಪ್ಪ ಅವ.
ಓ, ಇದು ಪ್ರಕಾಶ ಸಿಕ್ಕಿದ್ನ ಅವ ಹಾಗೆಲ್ಲ ಇದು ಮಾಡಲ್ಲ, ಬಾಯಿ ಬಿಡಲ್ಲ ಅವ. ಬಹುಶಃ ಅವನೇ ಎಂತಾರು ಇಸ್ಕೊತಾ ಅದಾನ ಎಂತ ಅಂತ ಗೊತ್ತಿಲ್ಲ. ಸುಳ್ಳು ಹೇಳಕ್ಕೆ ಪ್ರಕಾಶಿಗೇನು ಹೇಳ್ಕೊಡೋದು ಬೇಡ. ನೋಡೋಣ, ನಾನೊಂದ್ಸತಿ ಕೇಳ್ತೀನಿ ಪ್ರಕಾಶನ ಹತ್ರ, ಹಂಗೇನಾರು ಇದ್ರೆ ನಾನೇ ಬಲಿ ಬಿಡಿಸ್ತೀನಿ. ಬೇಡ ಬೇಡ, ನೀನು ಅಷ್ಟೆಲ್ಲ ರಿಸ್ಕ್ ತಗೊಳೋದು ಬೇಡ. ಹಾಗೆ ಊರು ಮನೆ ಹುಡುಗ ಮರಯ್ಯ, ಅದು ಅಲ್ಲದೆ ಅವನಪ್ಪ ನಾನು ಎಷ್ಟು ಫ್ರೆಂಡ್ಸ್ ಅಂತ ನಿನಗೆ ಗೊತ್ತಲ್ಲ. ನನ್ನ ಫ್ರೆಂಡಿನ ಮಗ ಹಾಳಾಗೋದನ್ನು ನೋಡ್ಕೊಂಡು ನಾನು ಸುಮ್ಮನಿರಕತ್ತದನ? ನಾನೇ ತಗೋತೀನಿ ಕ್ರಮನ, ಕ್ರಮ ನಾನೇ ತಗೋಬೇಕು ಅಂತಿದ್ದೀನಿ. ಅದಕ್ಕೆ ಈಗ ನಿನ್ನ ಹತ್ರ ಎಲ್ಲ ಒಂಚೂರು ಬಾಯಿ ಬಿಡ್ಸೋಣ ಅಂತ. ನೀ ಏನಾರು ಸತ್ಯ ಹೇಳ್ತೀಯೇನೋ ನೋಡಿದೆ, ನೀ ನೋಡಿದ್ರೆ ಯಾಕೋ ದಿಢೀರ್ ಅವನಿಗೆ ದುಡ್ಡು ಕೊಡೋದ್ರ ಮೇಲೆ ಬಿದ್ದೀಯ. ಕಡಿಕ್ ನೀನೇ ಹೆಂಗಾರು ಕೇಳ್ಗೀಳ್ತಿದ್ದೀಯ ಹೆಂಗೆ? ನಾನು ದುಡ್ಡು ಕೊಡೋದು ಅಂತ ಗೊತ್ತಾಗಿ ವಾಗೇಶನ ಹತ್ರ ಹೋಗಿ ದುಡ್ಡು ಗಿಡ್ ಕೇಂಡ ನೀನ?
ಏ ಇಲ್ಲ ಇಲ್ಲಪ್ಪ, ನಾನು ಯಾಕೆ ದುಡ್ಡು ಕೇಳಲಿ ಅಂತ. ವಾಗೇಶ ಹಂಗೇನಾರು ಹೇಳದ್ನಾ? ನಾ ದುಡ್ಡು ಕೇಳ್ತಿದ್ದೀನಿ ಅಂತ ಏನಾರು ಹೇಳದ್ನ? ಮತ್ತು ಅವನು ಏನಿಲ್ಲ, ನಾನು ಮಾತ್ರ ಸುಮ್ಮನೆ ಬಿಡಲ್ಲ.
ಇಲ್ಲ ಮಾರಯ್ಯ, ಅವನ್ ಯಾಕೆ ಹೇಳ್ತಾನ ನೀ ದುಡ್ಡು ಕೇಳ್ತಿದ್ದೀಯ ಅಂತ? ಅವ ಯಾಕೆ ಹೇಳ್ತಾನೆ? ಅವೇನು ಹೇಳ. ಆದ್ರೆ ಒಂದು ವಿಷಯ ನವನೀತ, ವಾಗೇಶ ಹೇಳ್ದೇ ಇದ್ರು ಅವನ್ ದುಡ್ಡು ಎಲ್ಲಿಗೆ ಹೋತಾದೆ ಅನ್ನೋದು ನಂಗೆ ಗೊತ್ತಾಗಿದೆ. ಎಂತಕ್ಕಾಗಿ ಹೋತಾದೆ ಅಂತ ಮಾತ್ರ ಗೊತ್ತಿಲ್ಲ. ನಾನು ಅದೇ ಅಂದ್ಕೊಂಡಿನಿ, ಇನ್ನು ಒಳ್ಳೆ ರೀತಿಲಿ ಬಾಯಿ ಬಿಡ್ಸಕ್ಕೆ ನೋಡೋದು. ಬಾಯೇ ಬಿಡ್ಲ ಅಂದರೆ ಏನು, ಪೊಲೀಸು ಕಾನೂನು ಎಲ್ಲ ಏನು ಪೂರ್ತಿ ಹಾಳಾಗಿ ಹೋಗ್ಯದೇನೋ, ಅದ್ರ ಮುಖಾಂತರನೇ ಮಾಡೋದು ಅಂತ ಇದ್ದೀನಿ ನಾನು. ನೋಡ್ಬೇಕು ಏನಾಗ್ತದಂತ.
ಅಲ್ಲ, ಆ ವಾಗೇಶ ಜನ ಸರಿ ಇಲ್ಲ ರಘುವೀರಣ್ಣ. ನಿಮಗೆ ಎಂತಕ್ಕ ಅವನ ಸುದ್ದಿ? ಏನಾದ್ರೂ ಹಾಳಾಕ್ಕೊಂಡು ಹೋಗ್ಕೊಂಡ್ಲಿ ಈಗ. ನಾನು ನೀವು ಮೊದಲಿಂದನೂ ಗೊತ್ತಲ್ಲ, ಒಳ್ಳೆ ಜನ ನೀವು, ಎಂತಕ್ಕೆ ಹಿಂಗೆ ಇದು ಮಾಡ್ತೀರಿ ಅಂತ ಹೇಳಕ್ಕಾಗಿ ಹೇಳಿದ ಮತ್ತೆ ನನಗೇನು ಇದೇನಿಲ್ಲ. ನಾ ಹೇಳೋದಾದ್ರೆ ಅವನ ಸವಸ ಬಿಡಿ. ದುಡ್ಡೇ ಕಾಸಿನ ವಿಚಾರದಲ್ಲಿ ಅವನು ಅಷ್ಟು ನಂಬಿಕಸ್ಥ ಜನ ಏನಲ್ಲ. ನೀವು ಎಂತಕ್ಕೆ ಅವನ ವಿಚಾರಕ್ಕೆ ಇಷ್ಟು ತಲೆ ಕೆಡ್ಸ್ಕೊಂಡಿರೋ ನಂಗೆ ಗೊತ್ತಾಗಲ್ಲ.
ನಾ ಹೇಳದ್ನಲ್ಲ ಮಾರಯ್ಯ, ಊರು ಮನೆ ಹುಡುಗ, ಅದು ಅಲ್ಲದೆ ನನ್ನ ಫ್ರೆಂಡಿನ ಮಗ, ಅವ ಹಾಳಾಗದ್ ನೋಡ್ಕೊಂಡು ಸುಮ್ಮನಿರಕ್ಕಾಗ್ತದನ? ಅದು ಯಾವನೇ ಆಗಲಿ, ಯಾವ ಕಾರಣಕ್ಕಾಗಿ ಅವನ ಹತ್ರ ದುಡ್ಡು ಬಣಿತಾದನೆ ಕಂಡು ಹಿಡಿದು ಎಲ್ಲಿ ಏನು ಮಾಡ್ಬೇಕು ಅದನ್ನು ಮಾಡ್ಬೇಕಂತ ನಾನು ಈ ಸತಿ ತೀರ್ಮಾನ ಮಾಡಿಬಿಟ್ಟಿನಿ. ಅವನ ಅಪ್ಪನೂ ಹಾಗೆ ಹೇಳೇನೆ. ಅವನ ಅಪ್ಪಂದಾತಲ್ಲ, ಅವನ ಸೋದ್ರ ಮಾವದಿಕ್ಕಳೆಲ್ಲ ಹೆಂಗೆ ಹೆಂಗಿದ್ದಾರೋ ನಿಂಗೆ ಗೊತ್ತಲ್ಲ, ಹುಲಿ ಇದ್ದಂಗೆ ಅದಾರೆ ಒಬ್ರೊಬ್ರು. ಎಲ್ಲರೂ ಸೇರ್ಕೊಂಡ್ರೆ ಮಾತ್ರ ಅಂತ ಅದು ಯಾರು ದುಡ್ಡು ಇಸ್ಕೋತಾ ಅದಾನ ಅವನು ಈ ಸತಿ ಒಂದು ಗತಿ ಕಾಣ್ತಾನೆ.
ಎಂಥದ ಮಾರ್ರ, ನೋಡಿ ಎಂತ ಮಾಡ್ತೀರಿ ನೋಡಿ. ನಾ ಇದು ಫೋನ್ ಇಡ್ಲಾ?
ಹೇ ತಡಿಯ ತಡಿಯ ಮಾರಯ್ಯ, ಫೋನ್ ಇಡ್ಬೇಡ, ನಂದಿನ್ನು ಮಾತು ಮುಗಿಲ್ಲ. ಪೂರ್ತಿ ಆಲೈಸ್ದೆ, ಅರ್ಧಂಬರ್ಧ ಆಲೈಸ್ಕೊಂಡು ಎಂತ ಇದು ಮಾಡ್ತೀಯ? ಸತ್ಯ ಹೇಳ್ತೀಯ ಇಲ್ಲ ನಾನೇ ಬಾಯಿ ಬಿಡಿಸ್ಬೇಕ ಹೇಳ? ನವನೀತ, ನಿಂಗೆ ಹೇಳ್ತಿದ್ದಿದ್ದು, ಸತ್ಯ ಹೇಳ್ತೀಯ ಇಲ್ಲ ನಾನೇ ಬಾಯಿ ಬಿಡಿಸ್ಲಾ?
ಎಂತ ಎಂತ ಸತ್ಯ ರಘುವೀರಣ್ಣ, ಎಂತ ಮಾತಾಡ್ತಿದ್ದೀರಿ ನೀವು? ನಂಗೆಂತ ಗೊತ್ತಿಲ್ಲ ಮಾರ್ರ.
ಗೊತ್ತಿಲ್ಲದೆ ಇರೋದು ಅದು ಹೆಂಗಾದ? ಗೊತ್ತಿಲ್ಲದೆ ಇರೋದು ಹೆಂಗದ? ದುಡ್ಡು ಪೂರ್ತಿ ನೀನೇ ತಗೊಂಡು ಹೋಗೋ ಹಾಕಿಂಡು ನಿಂಗೆ ಗೊತ್ತಿಲ್ಲ ಅಂದ್ರೆ ಮತ್ತೆ ಯಾರಿಗೆ ಗೊತ್ತಿರ್ತದೆ? ನಂಗೇನೆಲ್ಲ ಗೊತ್ತಿಲ್ಲ ಅಂತ ಅನ್ಕೊಂಡ ಇನ್ನು ನಿನ್ನ ಸುಳ್ಳೆಲ್ಲ ನಡೆಯಲ್ಲ. ಹೇಳದ್ನಲ್ಲ, ಅವನ ಮಾವದಿಕ್ಕಳು ಹೆಂಗದಾರೆ ಅಂತ ಗೊತ್ತು. ಅಪ್ಪನೂ ಯೋಚನೆ ಮಾಡ್ತಾ ಇದ್ದಾನೆ ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅಂತ.
ನಾನು ಜೊತೆಗೆ ಸೇರ್ಕಿತೀನಿ. ನಿನ್ನ ಒಣ ಬೆದರಿಕೆಗೆಲ್ಲ ಹೆದರೋ ನಾನಂತೂ ಅಲ್ಲ, ನಿಂಗೆ ಗೊತ್ತಲ್ಲ ಹೆಂಗಿದ್ರು. ಒಳ್ಳೆ ಮಾತಲ್ಲಿ ಎಂತಕ್ಕಾಗ ಅವನ ಹತ್ರ ದುಡ್ಡು ಇಸ್ಕೂತಿದ್ದೀಯ, ಏನು ಮಾಡ್ತಿದ್ದೀಯ ಹೇಳ್ಬೇಕು. ನಿನಗೆ ನಿನ್ನ ಹೆಂಡತಿ ಮಕ್ಕಳು ಸಂಸಾರ ಅಂತ ನಿಂಗೆ ಗೊತ್ತಾಗ್ತದೆ. ಅವನು ಇಷ್ಟು ದಿವಸ ಒಬ್ಬ ಅಂತ ಆತು, ಈಗ ಅವನ ಹೆಂಡತಿ ಅದೇ, ಅವನದು ಒಂದು ಸಂಸಾರ ಅಂತ ಅದೇ. ಎಂತಕ್ಕೆ ಅವನಿಗೆ ಅಷ್ಟು ಗೋಳ್ ಕೊಡ್ತೀಯ? ಎಂತಕ್ಕೆ ಗೋಳ್ ಕೊಡ್ತೀಯಾ?
ರಘುವೀರಣ್ಣ, ನೀವು ಏನೋ ತಪ್ಪು ತಿಳ್ಕೊಂಡಿರಿ, ತಪ್ಪು ತಿಳ್ಕೊಂಡಿರಿ ನೀವು. ನನ್ನ ವಿಚಾರದಲ್ಲಿ ಹಾಗೆಲ್ಲ ಜ್ಞಾನ ಮಾಡಬೇಡಿ.
ಹೆಂಗೆಲ್ಲ ಜ್ಞಾನ ಮಾಡಬಾರ್ದು? ನಾನು ಕಂಡು ಹಿಡಿಯಕ್ಕಾಗೆ ನಿನ್ನ ಹತ್ರ ಹೇಳಿದ್ದು ವಾಗೇಶಿಗೆ 2 ಲಕ್ಷ ಕೊಡ್ತಿದ್ದೀನಿ ಅಂತ. ನಾನೇನು ಅವನಿಗೆ 2 ಲಕ್ಷ ಕೊಡಲ್ಲಪ್ಪ, ಎಂತಕ್ಕೆ ಕೊಡ್ತೀನಿ? ಕೊಡ್ತೀನಿ ಅಂತ ಗೊತ್ತಾದ ಕೂಡಲೇ ಎಷ್ಟು ಕೇಳಿದೆ ನೋಡಿ, ಎಷ್ಟೊತ್ತಿಗೆ ಕೊಡ್ತೀರಿ ಎಷ್ಟೊತ್ತಿಗೆ ಕೊಡ್ತೀರಿ ಅಂತ. ಇತ್ಲಾಗಿಂದ ಕೊಟ್ಟಕ್ಕೂ ಅತ್ಲಾಗಿಂದ ಇಸ್ಕೊಂಡು ಹೋಗೋಣ ಅಂತನಾ? ಇದೊಂದೇ ಅಲ್ಲ, ನಾನು ಸುಮಾರು ಕಡೆ ಎಲ್ಲ ವಿಚಾರಿಸಿ ಆಗದೆ ಅವನ ದುಡ್ಡು ಪೂರ್ತಿ ನಿನ್ನ ಹತ್ರಕ್ಕೆ ಬರೋದು ಅಂತ ನಂಗೆ ಗೊತ್ತು ಆಗಿದೆ. ಕಾರಣ ಏನು ಅಂತ ಹೇಳೋದು ಒಂದೇ ಬಾಕಿ ಇರೋದು. ಅಲ್ಲ ಹಂಗೆ ಹಿಂಗೆ ತಟ್ಟಟ್ಟೆ 300 ಅಂತಿದ್ರೆ ಇಲ್ಲಿ ನಂಬ್ಕೊಂಡು ಕೇಳ್ಕೊಂಡು ಕೂರೋರು ಯಾರೂ ಇಲ್ಲ, ತಿಳ್ಕೊಬಿಡ.
ರಘುವೀರಣ್ಣ, ನೀವು ಇಷ್ಟೆಲ್ಲ ಮಾತಾಡೋದಕ್ಕೆ ನಾನು ಹೇಳ್ತಿದ್ದೀನಿ ನೋಡಿ, ಆ ದುಡ್ಡು ಇಲ್ಲೆಲ್ಲ ತಂದು ಕೊಡೋದೆಲ್ಲ ಹೌದು, ನಾನೇನಲ್ಲ ಅಂತ ಹೇಳಲ್ಲ. ಅದು ಅವನೇ ಮಾಡ್ಕೊಂಡು ತಪ್ಪು, ಅವ ಮಾಡ್ಕಿದ್ದ ತಪ್ಪಿಗೆ ಅವ ಈಗ ದಂಡ ಕೊಡ್ತಾ ಇದ್ದಾನೆ. ಅದಕ್ಕೆ ಯಾರು ಏನು ಮಾಡೋಕ್ಕಾಗ್ತದೆ? ನಾನು ಎಷ್ಟಾಗ್ತದೆ ಅಷ್ಟು ಮುಚ್ಚಿಡೋಕ್ಕೆ ನೋಡಿನಿ, ನೀವು ನೋಡಿದ್ರೆ ನನ್ನ ಮೇಲೆ ಇದು ಮಾಡ್ತಿದ್ದೀರಿ. ಬೇಕಾದ್ರೆ ಕೇಳಿ, ವಾಗೀಶನ ಹತ್ರನೇ ಕೇಳಿ ನೀವು.
ಬೇಡ, ನೀನು ಮುಚ್ಚಿಡೋದು ಬೇಡ. ಅದು ಏನು ಸತ್ಯ ಹೇಳು, ಎಲ್ಲಿಗೆ ತಗೊಂಡೋಗಿ ಕೊಡ್ತಾನೆ ಏನು ಮಾಡ್ತಾನೆ ಅಂತ ಸತ್ಯ ಹೇಳು ನೀನು. ಒಂದು ಕೆಲಸ ಮಾಡು, ನಾಳೆ ನಾನು ಬರ್ತೀನಿ ವಾಗೀಶರ್ ಮನೆಗೆ, ನೀನು ಬಾ. ಅಲ್ಲೇ ಎಲ್ಲರ ಇದ್ರಿಗೆ ಇತ್ಯರ್ಥ ಆಗ್ಬೇಕದು. ಏನದೆಯೋ ಇಲ್ಲಿಗೆ ಮುಗ್ದು ಹೋಗ್ಬೇಕು. ಎಷ್ಟೊತ್ತಿಗೆ ಬರ್ತೀನಿ ನಾಳೆ?
ಬೇಡ ನೋಡಿ ರಘುವೀರಣ್ಣ, ಇದನ್ನ ಇಲ್ಲಿಗೆ ಬಿಟ್ಟುಬಿಡಿ, ಅವ್ರು ಎಂತಾರು ಮಾಡ್ಕೊಂಡ್ಲೆ. ಎಷ್ಟು ಸಾರು ಕಡೆ ಕೊಟ್ಟು ಹೇಳ್ತಿದ್ದೀನಿ.
ಇಲ್ಲ, ಬಿಡ ಪ್ರಶ್ನೆನೇ ಇಲ್ಲ. ನಾಳೆ ಎಷ್ಟೊತ್ತಿಗೆ ಬತ್ತೀಯ ವಾಗೇಶನ್ ಮನೆಗೆ ಹೇಳು, ನಾನು ಬರ್ತೀನಿ. ಇಲ್ಲದೆ ನೀನು ವಾಗೇಶ ಇಬ್ಬರು ನಮ್ಮನೆಗೆ ಬಲ್ಲಿ. ಏನೋ ಅದು ನಿಮಗೆ ಬಿಟ್ಟಿದ್ದು. ನೀನೇ ಫೋನ್ ಮಾಡಿ ಅವನಿಗೆ ಹೇಳಿ, ನಾಳೆ ಇಲ್ಲಿಗೆ ಬರ್ತೀರಾ ಇಲ್ಲ ನಾನು ಅಲ್ಲಿಗೆ ಬರೋದು ಅದನ್ನು ತೀರ್ಮಾನ ಮಾಡ್ಕೋಬೇಕು. ಏನೋ ನಾನೀಗ ಫೋನ್ ಇಡ್ತೀನಿ, ನಂಗೆ ಮತ್ತೆ ಮತ್ತೆ ಮಾತಾಡ್ತಾ ಕೂರೋಕೆ ಪುರ್ಸತ್ತಿಲ್ಲ. ಏನೋ ಒಂದು ತೀರ್ಮಾನ ಮಾಡಿ ನಾಳೆ ಬೆಳಗ್ಗೆ ಹೇಳು.